ಆತ್ಮೀಯ Njk NEWS ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕೃಷ್ಣ ಪ್ರಸಾದ್. ಇವತ್ತಿನ ಸುದ್ದಿ ತುಂಬಾ ವಿಶೇಷವಾಗದ. ಬನ್ನಿ ನೋಡೋಣ. ದೊಡ್ಡಬಳ್ಳಾಪುರ ಕೈಗಾರಿಕಾ ಪ್ರದೇಶದಲ್ಲಿ ಏನು ಅಂತೀರಾ? ಬನ್ನಿ ನೋಡೋಣ ನೇರವಾಗಿ ನಿಮ್ಮ ಜೊತೆ. ಆತ್ಮೀಯರೇ, ವಿಶೇಷವಾದ ಸುದ್ದಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ವಲಯ ವ್ಯಾಪ್ತಿಯ ವಿವಿಧ ಪ್ರಕರಣಗಳಲ್ಲಿ ಜಪ್ತಿಪಡಿಸಿರುವ ಮದ್ಯ, ಬಿಯರ್, ಸೇಂದಿಯನ್ನು ಸರ್ಕಾರಕ್ಕೆ ಮುಟ್ಟುಗೋಲು ಹಾಕಿಕೊಂಡು ನಾಶಪಡಿಸಲು ಜಿಲ್ಲೆಯ ಅಬಕಾರಿ ಉಪ ಆಯುಕ್ತರು ಆದೇಶ ಮೇರೆಗೆ ನೆಲಮಂಗಲ ಉಪ ವಿಭಾಗ ಅಬಕಾರಿ ಉಪ ಅಧೀಕ್ಷಕರು ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು, ದೊಡ್ಡಬಳ್ಳಾಪುರ ವಲಯ ಅಬಕಾರಿ ನಿರೀಕ್ಷಕರು, ಉಸ್ತುವಾರಿಗಳು, ದೊಡ್ಡಬಳ್ಳಾಪುರ ಕೆಎಸ್ಬಿಸಿಎಲ್ ಘಟಕದ ವ್ಯವಸ್ಥಾಪಕರು, ದೊಡ್ಡಬಳ್ಳಾಪುರ ವಲಯ ಅಬಕಾರಿ ನಿರೀಕ್ಷಕರು ಹಾಗೂ ಸಿಬ್ಬಂದಿಗಳು ಪರಿಸರಕ್ಕೆ ಹಾನಿಯಾಗದಂತೆ ಬುಧವಾರ ದೊಡ್ಡಬಳ್ಳಾಪುರ ಕೆಎಸ್ಬಿಸಿಎಲ್ ಘಟಕದ ಆವರಣದಲ್ಲಿ ದೊಡ್ಡಬಳ್ಳಾಪುರ ವಲಯದ ವ್ಯಾಪ್ತಿಯ ಪ್ರಕರಣಗಳಲ್ಲಿ ಜಪ್ತಿಪಡಿಸಿದ ಮದ್ಯ, ರಾಸಾಯನಿಕ ಮಾದರಿ ತೆಗೆದು ಉಳಿದ ಇನ್ನೂರ ಎಂಬತ್ತೊಂಬತ್ತು ಪಾಯಿಂಟ್ ಎಂಟುನೂರ ತೊಂಬತ್ತು ಲೀಟರ್ ಮದ್ಯ ಹಾಗೂ ಆರು ಸಾವಿರದ ಐನೂರ ಲೀಟರ್ ಬಿಯರ್, ಇನ್ನೂರ ತೊಂಬತ್ತಾರು ಲೀಟರ್ ಸೇಂದಿಯನ್ನು ಹಾಗೂ ಮಾರ್ಚ್ ಒಂದರಿಂದ ಎರಡ್ ಸಾವಿರದ ಮೂರರು ಡಿಸೆಂಬರ್ ಮೂವತ್ತೊಂದರವರೆಗೂ ದೊಡ್ಡಬಳ್ಳಾಪುರ ವಲಯ ವ್ಯಾಪ್ತಿಯಲ್ಲಿ ದಾಖಲಾಗಿದ್ದ ಹದಿನೈದು ಕೇಸುಗಳ ಪ್ರಕರಣದಲ್ಲಿ ಜಪ್ತಿಪಡಿಸಿದ ಮದ್ಯ ಹಾಗೂ ಬಿಯರ್ ಮುಟ್ಟುಗೋಲು ಹಾಕಿಕೊಂಡು ನಾಶಪಡಿಸಲು ಆದೇಶವಾಗಿದ್ದ ನಲವತ್ತ ಏಳು ಪಾಯಿಂಟ್ ಒಂಬೈನೂರ ಮೂವತ್ತು ಲೀಟರ್ ಮದ್ಯವನ್ನು ನಾಶಪಡಿಸಲಾಗಿದೆ. ಈ ಒಂದು ಸಂದರ್ಭದಲ್ಲಿ ಸಂಬಂಧಪಟ್ಟ ಎಲ್ಲ ಇಲಾಖೆಯ ಅಧಿಕಾರಿಗಳಿದ್ರು. ಬನ್ನಿ ನೋಡೋಣ ನೇರವಾಗಿ ನಿಮ್ಮ ಜೊತೆ. ಇನ್ನು ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಖಂಡಿತ ಮಾಡಿ. ಸುದ್ದಿ ವಿಶೇಷವಾಗಿರುತ್ತೆ ನಿಮ್ಮ N J K ಸುದ್ದಿವಾಹಿನಿಯಲ್ಲಿ. ವಿಡಿಯೋ ಕೊನೆವರೆಗೂ ನೋಡಿದ್ರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಬನ್ನಿ ನೋಡೋಣ ನೇರವಾಗಿ ನಿಮ್ಮ ಜೊತೆ.